ಸ್ವಸ್ತಿಕ್ ಸೇವಾ ಸಂಸ್ಥೆ ಹಾಗೂ ನಮ್ಮ seven days voice YouTube channel ಮತ್ತು ಪತ್ರಿಕೆ ಹಾಗೂ ಮೆಡಿಯೋಸ್ನವರಿಂದ ಈ ಉಚಿತ ಚಿಕಿತ್ಸೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ನಮಗೆ ತುಂಬ ಖುಷಿ ಆಯಿತು, ಎಲ್ಲರೂ ಈ ಭಾಗವಹಿಸಿದ್ರ, ಉಪಯೋಗ ಪಡ್ಕೊಳ್ತಿದ್ದೀರಾ ಅನ್ನೋ ಒಂದು ವಿಶ್ವಾಸ.
ಸಾಹೇಬ್ರು ತೋರಿಸ್ರಿ.
ಬಹಳ ತಡವಾಗಾದ್ರೂ ನಾವು ನಮ್ಮ ಇದೇ ಬಡಾವಣೆಯ ವೈದ್ಯರಾದಂಥ ಪ್ರಖ್ಯಾತ ವೈದ್ಯರಾದಂಥ ಶ್ರೀಯುತ ರಾಘವೇಂದ್ರ ದೊಡ್ಡಮನಿಯವರಿಗೆ ಬಹಳ ತಡವಾಗಿ ಕರೆದ್ವಿ. ಅಂದರೆ ನಾವು ಕಾರ್ಡ್ ಪ್ರಿಂಟ್ ಮಾಡಿಸಿ ಒಂದು ವಾರ ಆದ್ರೂ ನಮಗೂ ಅವ್ರಿಗೂ ಭೇಟಿ ಆಗಲಿಲ್ಲ.
ರಿಪೋರ್ಟ್ಸ್ ಎಲ್ಲ
ರಾತ್ರಿ ಹೋಗಿ ಕರೆದ್ವಿ. ವಿಚಾರ ಏನಂದ್ರೆ ಆಶ್ಚರ್ಯ, ನಮಗಿಂತ ಮುಂಚೆ ಬಂದ್ಬಿಟ್ಟಿದ್ದಾರೆ ಅವರು. ನಮಗೆ ಒಂಥರ ಅವಮಾನ ಆಯಿತು. ಇದೇ ಬಡಾವಣೆ. ಮತ್ತೆ ನಿನ್ನೆ ಈ ಪಾರ್ಕು ಬಹಳ ಗಲೀಜಾಗಿತ್ತು. ಈ ಮುಂಚೆ ಕೆಲಸ ಮಾಡ್ತಿದ್ದ ಹುಡುಗ ಕಾರಣಾಂತರದಿಂದ ಅವ್ನು ಬೇರೆ ಕಡೆ ಹೋಗಿದ್ದಾನೆ. ಆಮೇಲೆ ಅವರು ಮಹಾನಗರ ಪಾಲಿಕೆಯವರು ಕೂಡ ಈಗ ಒಂದು ವಾರದಿಂದ ಅವ್ರದ್ದೇನು ಮುಷ್ಕರ ಇರೋದ್ರಿಂದ ಕ್ಲೀನ್ ಇರಲಿಲ್ಲ. ನಾವೇ ನಿನ್ನೆ ಎಲ್ಲ ನಿಂತಿದ್ದು ಕ್ಲೀನ್ ಮಾಡಿದ್ವಿ. ನಾವು ನಿಂತು ಕೆಲ ಕೆಲಸ ಮಾಡಿದ್ದು ದೊಡ್ಡದಲ್ಲ, ಆ ಯಜಮಾನ್ರು ಯಜಮಾನ್ರು ಬಸವರಾಜಪ್ಪನವರು ಕೂಡ ನಮ್ಮ ಜೊತೆ ಆ ವಯಸ್ಸಲ್ಲಿ ನಮ್ಮ ಜೊತೆ ಕಸ ಹೊಡೆದ್ರು, ಆಮೇಲೆ ಎಲ್ಲ ತುಂಬಿದ್ರು. ಹಂಗಾಗಿ ಅವ್ರಿಗೂ ಕೂಡ ಸ್ವಾಗತ. ಇವತ್ತು ಆರೋಗ್ಯ ಬಹಳ ಮುಖ್ಯ. ನಮಗೊಂದು ಒಳ್ಳೆ ಬೆಂಬಲ ಸಿಕ್ಕಿದೆ. ಆರೋಗ್ಯದ ಬಗ್ಗೆ ನಮ್ಮ ಡಾಕ್ಟರ್ ವೈದ್ಯರು ಮಾತಾಡ್ತಾರೆ ಒಂದೆರಡು ಮಾತು.
ಹಾಂ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಾಘವೇಂದ್ರ ಅಂತ. ನಾನು ನವಜಾತ ಶಿಶು ತಜ್ಞ ಮತ್ತು I C U intensive care head ಇದ್ದೀನಿ ಸಿ ಜೆ ಆಸ್ಪತ್ರೆಯಲ್ಲಿ, ಮತ್ತು ವರಲ್ಲಿ ಸಿಟಿ ಸೆಂಟ್ರಲ್ ಆಸ್ಪತ್ರೆ ಮತ್ತು ಮಾತೃಛಾಯಾ ಹಾಸ್ಪಿಟ್ಲಲ್ಲೂ I C you head ಇದ್ದೀನಿ. ಸೊ ನಾನು ಇದೇ ನಿಮ್ಮ ಆ, ದೇವರಾಜ ಅರಸ್ ಲೇಔಟಲ್ಲಿ ಅನ್ನಪೂರ್ಣೇಶ್ವರಿ ಎದುರಿಗಿರೋ ಅಂತ ಮನೆ ನಮ್ಮದು. ನಾವಿಲ್ಲಿ ಲಾಸ್ಟ್ ಇಪ್ಪತ್ತೈದು ವರ್ಷದಿಂದನೂ ಇಲ್ಲೇ ವಾಸವಾಗಿದ್ದೀವಿ. ಇವತ್ತು ನಮಗೆ ಭಾಳ ಖುಷಿ ಆಯಿತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಸ್ವಾಗತ ಮಾಡಿ ನಮಗೆ ಎಲ್ಲರಿಗೂ ನಿಮಗೆಲ್ಲ ಎಷ್ಟಾಗುತ್ತಾ ನಮ್ಮ ಕೈಯಲ್ಲಿ ಆರೋಗ್ಯ ತಪಾಸಣೆಗೆ ಹೆಲ್ಪ್ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಾ. ಸೊ ಎಲ್ಲರಿಗೂ ದಯವಿಟ್ಟು ಏನು ಹೇಳೋದು ಅಂತ ಹೇಳಿದ್ರೆ, ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಕೊಡೋದು ಮಾಡೋಣ. ಯಾವುದೇ ವಯಸ್ಸಾಗಲಿ ನಾವು ನೋಡ್ತಾ ಇದೀವಲ್ಲ, ಇವಾಗ ಹಾರ್ಟ್ ಕಂಪ್ಲೇಂಟ್ ಆಗಲಿ, ನೀವು ದಿವಸ ಪೇಪರಲ್ಲಾಗಲಿ ಎಲ್ಲ ಕಡೆಗೂ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಸಮಸ್ಯೆ ಯಾಕೆ ಆಗ್ತಾ ಇದೆ ಅಂದರೆ ನಮ್ಮದು ಆರೋಗ್ಯದ ಬಗ್ಗೆ ನಾವು ಕಾಳಜಿ ಕಡಿಮೆ ಮಾಡ್ತಾ ಇದ್ದೀವಿ. ಆ ಎಣ್ಣೆ ಪದಾರ್ಥ.
ಎಲ್ರಿಗೂ ನಮಸ್ಕಾರ. ಇವತ್ತು ಸ್ವಸ್ತಿಕ್ ಸೇವಾ ಸಂಸ್ಥೆ, ಸೆವೆನ್ ಡೇಸ್ ವಾಯ್ಸ್ ಪತ್ರಿಕೆನವರು ಹಾಗೂ ಮೀಡಿಯಾ ಹೌಸ್ನವರು ಕೂಡ ಇವತ್ತು ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಮುಖ್ಯವಾಗಿ ವೈದ್ಯರಾದಂಥ ರಾಘವೇ ಡಾಕ್ಟರ್ ರಾಘವೇಂದ್ರ ಅವರು ಕೂಡ ಬಂದಿದ್ದಾರೆ, ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅವರು. ಇವತ್ತು ಎಲ್ಲರೂ ಕೂಡ ಈ ಭಾಗದ ಎಲ್ಲ ಜನಗಳು ಬಂದು ಈಗ ಶುಗರು, ಬಿ ಪಿ ಎಲ್ಲ ಚೆಕ್ ಮಾಡಿಸ್ಕೊಳ್ತಾ ಇದ್ದಾರೆ. ನನಗಿವತ್ತು ಅನಿಸಿಕೆ ಏನು ಅನ್ನಿಸ್ತಪ್ಪ ಅಂದರೆ, ಸಣ್ಣ ಸಣ್ಣವರೆಲ್ಲ ಬಂದು ಚೆಕ್ ಮಾಡಿಸ್ಕೊಂಡ್ರು ಎಲ್ರಿಗೂ ಶುಗರ್ ಇದೆ. ಅಂದರೆ ನಾವು ಯಾವ ಮಟ್ಟದಲ್ಲಿದ್ದೀವಿ, ಯಾ ಆರೋಗ್ಯದಲ್ಲಿ ಎಷ್ಟು ನಾವು ಕೆಳಮಟ್ಟದಲ್ಲಿದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ. ಇದಕ್ಕೆ ನಮಗೆ ನನಗೆ ಅನಿಸುತ್ತೆ ಇದಕ್ಕೆ ಟೆನ್ಷನ್ನೇ ಕಾರಣ ಅಂತ. ಹಿಂದೆ ಹೇಳೋರು ಶುಗರು ಬಿ ಪಿ ಇದ್ದ ತಕ್ಷಣ ಏನೋ ಅವರು ಹಿಂದಿಂದೇನೋ ಪೂರ್ವಿಕರಿಗಿರಬೇಕು, ಅದಕ್ಕೆ ಅದು ಕಂಟಿನ್ಯೂ ಆಗಿದೆ ಅಂತ ಹೇಳೋರು. ಆದರೆ ಇವತ್ತು ನೋಡಿದಾಗ ಅನಿಸುತ್ತೆ ಇದು ಟೆನ್ಷ ಟೆನ್ಷನ್ನಿಂದ ಪ್ರಾರಂಭ ಆಗಿರುವಂಥ ಒಂದು ಕಾಯಿಲೆ ಅಂತ ಹೇಳ್ಬೋದು. ಆ ಕಾಯಿಲೆ ಅಂತಂದು ನಾವು ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಅದಕ್ಕೆ ಸರಿಯಾಗಿ ಡಯಟನ್ನು ಮಾಡಬೇಕಾಗಿತ್ತೆ. ಅದೇ ರೀತಿ ಕೆಲವು ಸಜೆಷನ್ಗಳನ್ನು ಮುಂದೆ ರಾಘವೇಂದ್ರ ಅವರು ನಮಗೆ ಹೇಳ್ತಾರೆ, ಅದನ್ನೆಲ್ಲ ಕೂಡ ನಾವು ಅಳವಡಿಸ್ಕೋಬೇಕು. ಆಮೇಲೆ ವಿಶೇಷಪ್ಪ ಅಂದರೆ ಇವತ್ತು ಈ ಭಾಗದಲ್ಲಿ ದೇವರಾಜ ಅರಸ್ ಲೇಔಟ್ ಎ ಬ ಎ ಬ್ಲಾಕ್ನಲ್ಲಿ ಸಾಮಾನ್ಯ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ನಡೀತಾ ನಡೀತಾನೆ ಇರ್ತೇವೆ. ಅದು ಅನ್ನಪೂರ್ಣೇಶ್ವರಿ ಒಂದು ಕೃಪೆ ಇರ್ಬೋದು, ಬನ್ನಿ ಮಹಾಂಕಾಳಿ ಕೃಪೆ ಇರ್ಬೋದು. ತುಂಬ ಖುಷಿಯಾಗುತ್ತೆ. ಎಲ್ಲರೂ ಕೂಡ ಮುಂದೆ ಬಂದು ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು, ಇಂಥವು ಏನಿದ್ರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಇದು ಭಾಳ ಹಳೇ ಭಾಗ ಇದು, ಅಂದರೆ ದೂಡದ ಹಿಂದೆ ಇದ್ದಂಥದ್ದು ಈಗ ಮುಖ್ಯವಾಹಿನಿಗೆ ಬಂದತೆ ನಮ್ಮದು ಬ್ಲಾಕ್ ಅಂದರೆ ತಪ್ಪಾಗಲ್ಲ. ಅಂದರೆ ಹದಿನೆಂಟನೇ ವಾರ್ಡು ಒಂದು ಮುಖ್ಯವಾಹಿನಿಗೆ ಬಂದರೆ ಬಂದಿದೆ ಅಂದರೆ ಖಂಡಿತ ತಪ್ಪಾಗಲಾರ್ದು. ಇದೇ ರೀತಿಯೂ ಕೂಡ ಎಲ್ಲರ ಸಹಕಾರದಿಂದ ಇಂದ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಳ್ರಿ ಎಲ್ರಿಗೂ.
ಮಾದರಿ ಆಗಬೇಕು, ನಮ್ಮದು ಮಾಡಲ್ ಬಡಾವಣೆ ಆಗಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ. ನಮ್ಮ ಬಡಾವಣೆಯನ್ನು ಅತ್ಯಂತ ಶುಚಿತ್ವವಾಗಿ, ಸ್ವಚ್ಛವಾಗಿ ನಮ್ಮ ಪರಿಸರ, ರಸ್ತೆ, ಚರಂಡಿ, ಅಧಿಕಾರಿಗಳಿಗೆ ಯಾವುದೇ ಮುಲಾಜಿಂದ ಹೇಳ್ರಿ, ಯಾವ ಭಯ ಇಲ್ಲದೆ ಹೊರಗಡೆ ಬಂದು ನೀವು ಹೇಳ್ರಿ. ನಮ್ಮಂಥ ಸಂಘಟಕರಿಗೂ ಸಹ ನೀವು ಹೇಳ್ಬೋದು. ನೀವು ನಮ್ಮನ್ನು ಕೈ ಹಿಡಿದು ಕೇಳಲಿಕ್ಕೆ ನಿಮಗೆ ಅವಕಾಶ ಉಂಟು. ಈ ಒಂದು ಸದಾವಕಾಶವನ್ನು ತಾವು ಅತ್ಯಂತ ಯಶಸ್ವಿಯಾಗಿ ಉಪಯೋಗಿಸ್ಕೊಂಡಿದ್ದಕ್ಕೆ ನಾನು ತಮ್ಮಲ್ಲಿ ಅತ್ಯಂತ ಧನ್ಯವಾದ ಮನೋಭಾವವನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ.
ಹೇಳಿ ಸರ್.
ವಿಕಾಸ್ ಪಾಲಂಕರ್.
ಸರ್ ನಮಸ್ತೆ. ನಮಸ್ತೆ ಸರ್, ಈಗ ಸ್ವಸ್ತಿಕ್ ಸೇವಾ ಸೇವಾ ಸಂಸ್ಥೆ ಮತ್ತು ಮೆಡಿ ಹೌಸ್ ಸಹಯೋಗದೊಂದಿಗೆ
ನಮಸ್ತೆ ಸರ್. ಹಾಂ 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 ಸರ್.
ಯಾವುದು
ಹಾಂ
Free medical camp.
Free medical camp ಮಾಡಿದ್ದೀವಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ತೂಕ ತಪಾಸಣೆ ಮತ್ತು ಬಿ ಪಿ ಶುಗರ್ ಎಲ್ಲ ಚೆಕ್ ಆಗ್ತಾ ಇದೆ.
ಹಾಂ ಹಾಂ ಆಯ್ತು ಸರ್.
ಸೊ ಈ ಮೆಡಿಕಲ್ ಕ್ಯಾಂಪಿಂದ ತಮಗೆ ಯಾವ ರೀತಿ ಅನುಕೂಲ ಆಯಿತು? ತಮ್ಮ ಅಭಿಪ್ರಾಯ ನಮ್ಮೊಟ್ಟಿಗೆ ಹಂಚ್ಕೋಬೋದಾ ಸರ್?
ಈ ಚೆನ್ನಾಗಿ ಹೇಳ್ತಾರೆ ರೀ ಬಂದಿದ್ದು. ಇಲ್ಲಾರ ಬೇರೆ ತೊಗೊಂಡು ಸಾವಿರ ಸಾವಿರ ತೊಗೊಂಡು ಬಿಡ್ತಾರೆ ರೀ, ಏನು ಮಾಡೋಂಗಿಲ್ಲ ಸರ್.
ಅಂದರೆ ಚೆಕ್ಕಿಂಗೋಸ್ಕರನೂ ಸಾವಿರ ಸಾವಿರ ತೊಗೋತಾ ಇದ್ದಾರೆ.
ತೊಗೊಂತಾರೆ ಸರ್. ಹಾಂ ಸರ್.
ಅಕ್ಕ, ಸ್ವಸ್ತಿಕ್ ಸೇವಾ ಸಂಸ್ಥೆಯಿಂದ ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಮೆಡಿ ಹೌಸ್ ಕಮೆಂಡಾಗಿ. ಇದರಿಂದ ನಿಮಗೆ ಯಾವ ಥರ ಅನುಕೂಲ ಆಯಿತು?
ಉಪಯೋಗ ಇದೆ ಸರ್ ನಮಗೆ ಆರೋಗ್ಯ ದೃಷ್ಟಿಯಿಂದ. ನಮಗೆ ಬೇರೆ ಕಡೆ ಎಲ್ಲ ಕಡೆ ಹೋಗದೆ ಇದ್ದರೆ ಉಚಿತವಾಗಿ ತೋರಿಸೋದ್ರಿಂದ ಅನುಕೂಲ ಇದೆ ನಮಗೆ.
ಹಾಂ, ಆಯ್ತು ಅಕ್ಕ. ನಿಮಗೆ ಅಕ್ಕ?
ನಮಸ್ತೆ ಸರ್. ನಮಗೆ ಇಲ್ಲಿ ಶಿವಶಂಕರಪ್ಪ ಶಾಮನೂರು ಪಾರ್ಕಿದ್ದ ಇಲ್ಲಿ ನಡೆಸ್ತಿರುವ ಮೆಡಿ ಹೌಸ್ ವತಿಯಿಂದ ನಮಗೆಲ್ಲ ಅನುಕೂಲ ಆಗಿದೆ, ನಾಗರಿಕರಿಗೆಲ್ಲರಿಗೂ ಅನುಕೂಲ ಆಗಿದೆ. ಆಮೇಲೆ ಉಚಿತವಾಗಿ ಸೇವೆ ಮಾಡ್ತಾ ಇದ್ದೀರಲ್ಲ, ಇದು
ಸ್ವಸ್ತಿಕ್ ಸೇವಾ ಸಂಸ್ಥೆ, ಸ್ವಸ್ತಿಕ್ ಸೇವಾ ಸಂಸ್ಥೆ.
ಅದೇ.
ಸ್ವಾಸ್ತಿಕ್ ಸೇವಾ ಸಂಸ್ಥೆಯ ವತಿಯಿಂದ ಇಲ್ಲೆಲ್ಲರಿಗೂ, ನಾಗರಿಕರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲವಾಗಿದೆ. ಇಲ್ಲಿ ಒಳ್ಳೆ ಉಪಯೋಗ ಇದೆ.
ಆಯ್ತು, thank you.
Sir ನಮಸ್ತೆ.
ನಮಸ್ತೆ ಸರ್.
ಆ, ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ನಮ್ಮ ಹೆಸರು ರಾಜು ಅಂತ.
ರಾಜು ರಾಜು ಸರ್, ರಾ- ರಾಜು ಸರ್, ಈಗ ಸ್ವಸ್ತಿಕ್ ಸ್ವಯಂ ಸೇವಾ ಸಂಸ್ಥೆಯಿಂದ ಮತ್ತು ಮೆಡಿಯೋಸ್ ಅವರ ಸಹಯೋಗದೊಂದಿಗೆ ಬಿ ಪಿ ಹೆಲ್ತ್ ಚೆಕಪ್ ಮತ್ತು ತೂಕ ತಪಾಸಣೆ ಎಲ್ಲ ನಡೀತಾ ಇದೆ.
ಹಾಂ.
ಸೊ ಈ ಕಾರ್ಯಕ್ರಮ ನಾವು ಈ ಇಲ್ಲಿ ಆಯೋಜಿಸಿರೋದ್ರಿಂದ ತಮಗೆ ಯಾವ ರೀತಿ ಉಪಯೋಗ ಆಯಿತು? ತಮ್ಮೊಟ್ಟಿಗೆ ತಮ್ಮ ಅಭಿ ನಮ್ಮೊಟ್ಟಿಗೆ ತಮ್ಮ ಅಭಿಪ್ರಾಯನ ಹಂಚ್ಕೋಬೋದಾ ಸರ್?
ಈಗ ಬೇರೆ ಕಡೆ ಹೋದರೆ ಒಂದು ಐನೂರು ರೂಪಾಯಿನಾರು ನಾನ್ನೂರು ರೂಪಾಯಿ ತಗೊಂತಾರೆ. ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿ ಇದು ಮಾಡ್ಕೊಂಬಂದು. ಈಗ ನೀವು ಇಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದು ಭಾಳ ಒಳ್ಳೆಯದಾಗಿದೆ, ಅದೇನಿಲ್ಲ. ಇನ್ನೊಂದು ಏನಂದರೆ ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿ ಇದು ತೂಕ ಗೀಕ ಮಾಡ್ಯಾರ. ಭಾಳ ಸಂತೋಷ, ಭಾಳ ಇದರಿಂದ ಮಾಡ್ಯಾರ.
ಧನ್ಯವಾದಗಳು ಸರ್.
ಅದೇನು.
ಜಾಸ್ತಿ ಇದೆ. ಯಾವುದು ಟ್ಯಾಬ್ಲೆಟ್ಸ್ ತಗೊತಾ ಇದ್ರಿ? ಹಾಂ, ಯಾವುದು ತಗೊತಾ ಇಲ್ಲಲ್ಲ. ಬನ್ನಿಮ್ಮ, ಸ್ವಲ್ಪ ಇದು ಸ್ವಲ್ಪ ಬಿ ಪಿ ನಿಮ್ದು ಹೈಯರ್ ಸೈಡ್ ಇದೆ. ಸೊ ನಾನು ಟ್ಯಾಬ್ಲೆಟ್ಸ್ ಬರ್ಕೊಡ್ತೀನಿ. ತಮ್ಮ ಹೆಸರು ಏನಂದ್ರಮ್ಮ?
ಗೌರಮ್ಮ.
ಹೇಳಮ್ಮ. ಅಟೆನೆಲಾಲ್ ಅಂತ ಬರುತ್ತೆ, ಫಿಫ್ಟಿ ಎಮ್ ಜಿ ಟ್ಯಾಬ್ಲೆಟು. ಇದು ಬೆಳಗ್ಗೆ ಸಾಯಂಕಾಲ ಒಂದು ಹದಿನೈದು ದಿವಸ ತಗೊಳ್ಳಿ. ಆಮೇಲೆ ಬಿ ಪಿ ಕಡಿಮೆ ಆಗಿತ್ತು ಅಂತ ಅಂದರೆ ಇದೇ ಕಂಟಿನ್ಯೂ ಮಾಡಿ. ಅಕಸ್ಮಾತ್ ಬಿ ಪಿ ಜಾಸ್ತಿ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಮತ್ತೆ ಇದಕ್ಕೆ ಬೇರೆ.